ಈಗ ಏನಾಗಿದೆ ಬಿ ಜೆ ಪಿಯವ್ರಿಗೆ, ಇದು ಸಿದ್ದರಾಮಯ್ಯ ಪಾಪ್ಯುಲಾರಿಟಿ ಸಹಿಸೋಕ್ಕಾಗ್ತಾ ಇಲ್ಲ. ದೂರು ಕೊಟ್ಟಿದ್ದ ದಿನಾನೇ ಸ್ಟಡಿನ ಮಾಡಲ್ಲ, ನೋಡಲ್ಲ, ದೂರು ಕೊಟ್ಟಿದ್ದ ದಿನಾನೇ ಮಾನ್ಯ ಮುಖ್ಯಮಂತ್ರಿಗೆ ನೋಟಿಸ್ ಸರ್ವ್ ಮಾಡಿ ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಕೊಡ್ತಾರೆ. ನಮಗೆಲ್ಲ ಒಂದು ಕಡೆ ರಾಜ್ಪಾಲರ ಕಚೇರಿ ಬಿ ಜೆ ಪಿ ಕಚೇರಿ ಆಗಿದೆ ಅಂತ ನಾವು ಭಾವಿಸ್ತೀವಿ. ಕಾಂಗ್ರೆಸ್ ಪರ ಜನ ಎಲ್ಲಿ ನಿಂತ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ಆ ಕಾರಣಕ್ಕೆ ಇದೆಲ್ಲ ಮಾಡಿರೋದು.
ಹೋರಾಟದಲ್ಲಿ ನೀವು ಕೂಡ ಭಾಗಿಯಾಗಿದ್ದೀರಿ ಸರ್. ಸಿದ್ದರಾಮಯ್ಯನವರ ವಿರುದ್ಧ ವಿರುದ್ಧ ಬಿಜೆಪಿ ದ್ವೇಷದ ರಾಜಕಾರಣ ಮಾಡ್ತಾ ಇದೆಯಾ ಅಂತ.
ಈಗ ಏನಾಗಿದೆ ಬಿ ಜೆ ಪಿಯವ್ರಿಗೆ, ಇದು ಸಿದ್ದರಾಮಯ್ಯ ಪಾಪ್ಯುಲಾರಿಟಿ ಸಹಿಸೋಕ್ಕಾಗ್ತಾ ಇಲ್ಲ. ಅದಕ್ಕಿಂತ ಹೆಚ್ಚಾಗಿ ಒಬ್ಬ ಅಹಿಂದ ಮುಖ್ಯಮಂತ್ರಿ ದೇವರಾಜ ಆದಮೇಲೆ ಎರಡನೇ ಬಾರಿ ಮುಖ್ಯಮಂತ್ರಿ ಆದ್ರಲ್ಲ, ಇವ್ರು ಏನಾರ ಮಾಡಿ ತಡ ಹಿಡಿಬೇಕು ಅಂತ ಹೇಳ್ಬಿಟ್ಟು ಪ್ರಯತ್ನ ಮಾಡ್ತಾಯಿದ್ದಾರೆ. ಮಾನ್ಯ ರಾಜ್ಪಾಲರು ಹೋದ ತಿಂಗಳು ಇಪ್ಪತ್ತಾರನೇ ತಾರೀಕು, ಜುಲೈ ಇಪ್ಪತ್ತಾರನೇ ತಾರೀಕಿಗೆ ಒಬ್ಬ ಪ್ರೈವೇಟ್ ಕಂಪ್ಲೇಂಟ್ ಅವನು ಅಬ್ರಾಹಿಂ ಅಂತ ಹೇಳ್ಬಿಟ್ಟು ಒಂದು ದೂರು ಕೊಡ್ತಾರೆ. ಅವತ್ತೇ ದೂರು ಕೊಟ್ಟಿದ್ದ ದಿನಾನೇ ಸ್ಟಡಿನ ಮಾಡಲ್ಲ, ನೋಡಲ್ಲ, ದೂರು ಕೊಟ್ಟಿದ್ದ ದಿನಾನೇ ಮಾನ್ಯ ಮುಖ್ಯಮಂತ್ರಿಗೆ ನೋಟಿಸ್ ಸರ್ವ್ ಮಾಡಿ ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಕೊಡ್ತಾರೆ. ಇದೇ ಕುಮಾರಸ್ವಾಮಿ ಅವ್ರದ್ದು ನವಂಬರಲ್ಲಿ ಲೋಕಾಯುಕ್ತದವರು, ಈಗಿಲ್ಲ, ನವಂಬರಲ್ಲಿ ಲೋಕಾಯುಕ್ತದಲ್ಲಿ ಲೋಕಾಯುಕ್ತದವರು ಮಾನ್ಯ ಕುಮಾರಸ್ವಾಮಿ ಮೇಲೆ ಪ್ರಾಸಿಕ್ಯೂಷನ್ ಕೊಡಿ ಅಂತ ನವಂಬರಲ್ಲಿ ಕೇಳ್ತಾರೆ. ನವಂಬರ್ ಅಂದರೆ ಎಷ್ಟು ತಿಂಗಳು? ಎಂಟು ತಿಂಗಳ ಹಿಂದೆ. ಬರೀ ಅವ್ರು ಮಾತ್ರ ಅಲ್ಲ, ಜನಾರ್ದನ್ ಜನಾರ್ದನ್ ರೆಡ್ಡಿ ಜನಾರ್ದನ್ ರೆಡ್ಡಿದು, ಆಮೇಲೆ ಜ ಶಶಿಕಲಾ ಜೊಲ್ಲೆ ಅವರು, ನಿರಾರಿ ಅವರು, ಅವ್ರದ್ದೆಲ್ಲರದು ಕೇಳ್ತಾರೆ. ಇದುವರೆಗೂ ಕೊಟ್ಟಿಲ್ಲ. ಈಗ ಒಬ್ಬ ಪ್ರೈವೇಟ್ ಕಂಪ್ಲೇಂಟ್ ಮೇಲೆ ಕೊಡ್ತಾರೆ, ಅಲ್ಲ ನೀವು ಅರ್ಥ ಮಾಡ್ಕೊಳ್ಬೇಕು. ಒಬ್ಬ ಪ್ರೈವೇಟ್ ಕಂಪ್ಲೇಂಟ್ ಮೇಲೆ ಪ್ರಾಸಿಕ್ಯೂಷನ್ ಪರ್ಮಿಷನ್ ಕೊಡ್ತಾರೆ ಅಂದರೆ ತಾವು ರಾಜ್ಯದ ಜನ ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಬಿ ಜೆ ಪಿ ಹಿನ್ನೆಲೆ ಏನಿದೆ, ರಾಜ್ಪಾಲರು ಬ ಇದೇನಿದೆ ಅಂತ ತಾವೇ ಅರ್ಥ ಮಾಡ್ಕೊಳ್ಬೇಕಾಗ್ತದೆ.
ಓಕೆ, ಅಂದ್ರೆ ನೀವೇ ಆರೋಪ ಮಾಡ್ದಂಗೆ ರಾಜಭವನ ಕಚೇರಿ ಈಗ ಬಿಜೆಪಿ ಕಚೇರಿ ಆಗ್ಬಿಟ್ಟಿದೆ. ರಾಜ್ಯಪಾಲರು
ನೂರಕ್ಕೆ ನೂರು ನಮ್ಗೆ ಅದೇ ಅದೇ ನೋವಾಗ್ತಾ ಇರೋದು. ರಾಜ್ಪಾಲರು ಯಾವ ಪಕ್ಷಕ್ಕೆ ಸೀಮಿತ ಇಲ್ಲ, ಅವರು ಎಲ್ಲರಿಗೂ ರಾಜ್ಪಾಲರು ಅವರು.
ಹೌದು.
ಈಗ ನಮಗೆಲ್ಲ ಒಂದು ಕಡೆ ರಾಜ್ಪಾಲರ ಕಚೇರಿ ಬಿ ಜೆ ಪಿ ಕಚೇರಿ ಆಗಿದೆ ಅಂತ ನಾವು ಭಾವಿಸ್ತೀವಿ.
ಓಕೆ, ಈಗ ಬಿಜೆಪಿ ಇತರ ರಾಜ್ಯಗಳಲ್ಲಿ ಬಿಜೆಪಿ ಅವರು ಇದೇ ರೀತಿಯಾಗಿ ಸೇಡಿನ ರಾಜಕಾರಣ ಮಾಡ್ತಾ ಇದ್ದಾರೆ ಅನ್ನೋ ಆರೋಪ ಇದೆ.
ಬಿ ಜೆ ಪಿಗೆ ಏನಾಗಿದೆ, ಬೇರೆ ಇಶ್ಯೂಸ್ ಇಲ್ಲ, ಯಾವುದು ಯಾವುದು ಡೆವಲಪ್ಮೆಂಟ್ ವರ್ಕ್ ಇಲ್ಲ ಅವ್ರಿಗೆ, ಯಾವುದು ಹೇಳ್ಕೊಳ್ಳೋಕ್ಕೆ ಯಾವುದಿಲ್ಲ. ಈ ಥರ ಒಳ್ಳೆ ಸರ್ಕಾರ ಕೊಟ್ಟರು ಅವ್ರು ಸಹಿಸೋಕ್ಕೆ ಸಾಧ್ಯ ಆಗ್ತಾಯಿಲ್ಲ. ಇದು ಎಲ್ಲಕ್ಕಿಂತ ಹೆಚ್ಚಾಗಿ ಒಂದು ಕಡೆ ಸಿದ್ದರಾಮಯ್ಯ ಇದ್ದರೆ, ಇನ್ನೊಂದು ಕಡೆ ಏನಾಗಿದೆ ಅವ್ರಿಗೆ ಐದು ಗ್ಯಾರಂಟಿ ಮೇಲೆ ಐದು ಗ್ಯಾರಂಟಿ ಮೇಲೆ ಅವ್ರ ಕಣ್ಣು.
Okay
ಈ ಐದು ಗ್ಯಾರಂಟಿಯಿಂದ ಏನಾಗಿದೆ, ಬಡವ್ರಿಗೆ ಭಾಳ ಅನುಕೂಲ ಆಗ್ತಾಯಿದೆ, ಕಾಂಗ್ರೆಸ್ ಪರ ಜನ ಎಲ್ಲಿ ನಿಂತ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ಆ ಕಾರಣಕ್ಕೆ ಇದೆಲ್ಲ ಮಾಡಿರೋದು.
okay sir, thank you sir.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.